Hi friends, welcome back to our channel. ನಾನು Sudeep from Technical Good News Kannada. ಸೂತ್ರ ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಪ್ರಾಕ್ಟೀಸ್ ಯಾವ ರೀತಿಯಾಗಿ ನಡೀತದೆ, ಹಾಗೇನೆ ಪ್ರಾಕ್ಟೀಸ್ ಅಲ್ಲಿ ನಮ್ಮ ಆಪ್ಷನ್ ಅಲ್ಲಿ ಸೆಲೆಕ್ಟ್ ಮಾಡಿರುವಂತಹ P K L season eleven ಪ್ಲೇಯರ್ಸ್ಗಳು ಯಾವ ರೀತಿಯಾಗಿರುವಂತಹ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ ಅಂತೇಳಿ ನೀವು ಕೂಡ ತಿಳ್ಕೊಬೇಕಂದ್ರೆ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸೊ ಬನ್ನಿ, ಡೈರೆಕ್ಟ್ ಆಗಿ ವಿಡಿಯೋದ ಟಾಪಿಕ್ ಹೋಗೋಣ. ಸರ್, ಡೈರೆಕ್ಟ್ ಆಗಿ ವಿಡಿಯೋದ ಟಾಪಿಕ್ ಹೋಗೋದಾದ್ರೆ, ಈ ಸಲದ ಆಪ್ಷನ್ ಅಲ್ಲಿ ಖರೀದಿ ಮಾಡಿರುವಂತಹ Pardeep ನರ್ವಾಲ್ ಜೊತೆಗೆ ಅಜಿಂಕ್ಯ ಪವಾರ್ ಸೊ ಬೆಂಕಿ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಸೂಪರ್ ರೈಡ್ ಮೇಲೆ ಸೂಪರ್ ರೈಡ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಸಲ ನಮ್ಮ ತಂಡದ raiding department one of the top department in P K L season eleven ಅಂತ ಹೇಳ್ಬೋದು. ಸೊ ಯಾಕಂತ ಹೇಳಿದ್ರೆ, ಸ್ಟಾರ್ ಆಟಗಾರ ಮೋಲೆನ್ ಡೌನ್ ಆಗಿತ್ತು. ಸೊ ಅದನ್ನ ನಮ್ಮ ಕೋಚ್ ಅವರು ಅಪ್ ಮಾಡ್ತಾ ಇದ್ದಾರೆ, ಹಾಗೇನೆ ಬೆಂಕಿ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಸೊ ನೀವು ಕೂಡ ನೋಡ್ಬೋದು, ಈ ರೀತಿಯಾಗಿ ನಮ್ಮ ಒಂದು ಬೆಂಗಳೂರು ಬುಲ್ಸ್ ತಂಡದ ಪ್ರಾಕ್ಟೀಸ್ ಶುರುವಾಗಿದೆ, ಟ್ರೈನಿಂಗ್ ಶುರುವಾಗಿದೆ. ಸೊ ಬುಲ್ಸ್ ಅಖಾಡದಲ್ಲಿರುವಂತಹ ಎಲ್ಲಾ ಪ್ಲೇಯರ್ಸ್ಗಳು ಬೆಂಕಿಯಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ P K L season eleven ಶುರು ಆಗುತ್ತೆ. ಸೊ ಹಾಗಾಗಿ ಅದಕ್ಕೆ ನಮ್ಮ ತಂಡ ಬೆಂಕಿಯಾಗಿ ರೆಡಿ ಆಗ್ತದೆ. ಸೊ ನೀವು ಬುಲ್ಸ್ನ ಅಭಿಮಾನಿಯಾಗಿದ್ರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಬೆಸ್ಟ್ ಅಪ್ಡೇಟ್ನ ಜೊತೆಗೆ. ಸೊ ಎಲ್ಲರೂ ಟೇಕ್ ಅಂತ ಹೇಳ್ತಾ finally this is Sudeep signing off. Bye.